ಓ ಸುಂದರಿ, ಓ ಕನಕಾಂಗಿ, ಓ ಕೋಮಲ ವದನೆ, ನಿನ್ನಲ್ಲಿ ಇಷ್ಟು ಸಂತೋಷದಲ್ಲಿ ಮಾತನಾಡಬೇಕೆಂಬುದಾಗಿಯೇ ಈ ವನಕ್ಕೆ ನಾನು ಬಂದಿದ್ದೇನೆ.
ಓ, ಇದು ಭಾವ, ಏನಿದು? ಭಾವ ಭಾವ ಸಲುಗೆ.
ಹೌದು, ನೀನು ವನಕ್ಕೆ ಬಂದಂತಹ ವಿಚಾರ ನನಗೆ ಗೊತ್ತಾಗಿ ನಿನ್ನ ಜೊತೆಯಲ್ಲಿ ನಾನು ವನವನ್ನು ಪ್ರವೇಶ ಮಾಡಿದವನಿದ್ದೆ.
ಹ್ಮ್. ಹಾ, ಹೌದೇ?
ಯಾಕೆ ಅಂತ ಹೇಳಿದ್ರೆ ಅರಮನೆಯಲ್ಲಿ ನಿನ್ನನ್ನು ಯಾವಾಗಲೂ ನೋಡ್ತೇನೆ.
ಹಾ, ಹೌದು.
ಹಾಗೆಂತೇಳಿ ಅರಮನೆಯಲ್ಲಿ ಸ್ವಾತಂತ್ರ್ಯವಾಗಿ ಮಾತನಾಡುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್. ಇಲ್ಲ,
ಹಾಗಾಗಿ ನಾನು ವನವನ್ನು ಸೇರಿದ್ದೇನೆ.
ಕಷ್ಟ ಆಗುತ್ತದೆ.
ಓ ಕನಕಾಂಗಿ, ಮತ್ತೊಂದು ವಿಚಾರ, ನಿನ್ನ ರೂಪವನ್ನು ಕಂಡಾಗ ಯಾರಾದರೂ ಹೊಗಳಲೇಬೇಕು.
ಓ, ಹಾ ಹಾ, ಹೇ ದೇವ.
ಅದಕ್ಕಾಗಿ ಸುಂದರಿ ಕನಕಾಂಗಿ ಅಂತ ಹೇಳಿದ್ದು ನಾನು.
ಹಾ ಹಾ, ಹ್ಮ್.
ಅಷ್ಟೇ ಅಲ್ಲ, ನಿನ್ನ ರೂಪವನ್ನು ಹೊಗಳುವುದಕ್ಕೆ ಕಾರಣ ಉಂಟು.
ಏನದು?
ಯಾಕೆ ಅಂತ ಹೇಳಿದ್ರೆ ನನ್ನ ಮನಸ್ಸಿಗೆ ಹಿಡಿಸಿದಂತಹ ರೂಪ ನಿನ್ನದು.
ಹಾ, ಈಗ ಮನಸ್ಸಿಗೆ ಹಿಡಿಸಿದ್ದು ಮತ್ತೆ ಮಾತಾಡಬೇಕು, ಹೊಗಳುವುದು, ಇದೆಲ್ಲ ಯಾಕೆ ಅಂತ?
ಹ್ಮ್ ಹ್ಮ್ ಹಾ, ನಿನ್ನಲ್ಲಿ ಒಗಟಾಗಿ ನಾನು ಮಾತನಾಡುವುದಿಲ್ಲ, ನೇರವಾಗಿ ಮಾತನಾಡ್ತಾ ಇದ್ದೇನೆ.
ಆ, ನೇರ ದಿಟ್ಟ.
ಹೌದು ಕನಕಾಗಿ, ನನ್ನ ಮನಸ್ಸಿನ ಭಾವನೆಯನ್ನು ನಿನಗೆ ಸರಿಯಾಗಿ ವ್ಯಕ್ತಪಡಿಸಬೇಕಿದ್ರೆ ನಾನು ನಿನ್ನನ್ನು ಇಳವೆಯಲ್ಲಿ ನೋಡುತ್ತಾ ಇದ್ದೆ.
ಹ್ಮ್. ಆ ಹಾ
ಚಿಕ್ಕ ಮಗುವಾಗಿದ್ದಾಗಲೇ ನಿನ್ನ ಮೇಲೆ ಒಂದು ನನಗೆ ಪ್ರೀತಿ ಹುಟ್ಟಿ ಬಂದಿದೆ.
ಹಾ, ಸಣ್ಣದಿರುವಾಗ.
ಹೌದಪ್ಪ, ಅಭಿಮನ್ಯುವಿನ ಜೀವನದಲ್ಲಿ ಕನಕಾಂಗಿಯನ್ನೇ ಮದುವೆಯಾಗಬೇಕು ಎಂಬುದಾಗಿ ನನ್ನ ಮನಸ್ಸಿನ ಆಕಾಂಕ್ಷೆ.
ಅಯ್ಯ. ಹಾ, ಓ ಹೋ ಹೋ, ಹಾಗೆ.
ಹಾಗೆಂತೇಳಿ ನಿನ್ನ ರೂಪವನ್ನು ಹೋಲಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗೆಂತೇಳಿ ರತಿಯಾಗಿರುವಂತಹ ನಿನ್ನ ರೂಪವನ್ನು ಕಂಡು ನನ್ನ ಮನಸ್ಸು ಮೆಚ್ಚಿದ್ದೇನೆ.
ಹಾ ಹಾ
ಹಾಗಾಗಿ ನಿನ್ನನ್ನೇ ಮದುವೆಯಾಗಬೇಕೆಂಬುದಾಗಿ ನಾನು ತೀರ್ಮಾನವನ್ನು ಮಾಡಿದ್ದೇನೆ.
ಹಾ.
ಹಾಗಾಗಿ ನಿನ್ನ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸಬಹುದೇ?
ಮದನ ರೂಪ
ಏನು?
ಮದರೂಪ ಕೇಳೋ ವಚನವಾಗ.
ವಚನವ.
ಹಾ,
ಮದನ ರೂಪ ಕೇಳೋ ವಚನವ,
ಏನು
ಸುದತಿಯೋ ತಾನಾಗಿರಲು, ಸುದತಿಯೋ ತಾನಾಗಿರಲು, ಮುದದಿಂದ ಪ್ರಿಯ ಬೇಡಿದ ತೆರಗೈಯುವುದೇ ಚತುರನೀ ಧರ್ಮವು ಇದರ ರೀತಿಯಲ್ಲವೇ ಮದನ ರೂಪ.
ಓ ಭಾವ, ನಿನ್ನಲ್ಲಿರುವಂತಹ ಭಾವನೆಗಳನ್ನು ನೇರವಾಗಿ ಕನಕಾಂಗಿಯ ಜೊತೆಯಾಗಿ ಹಂಚಿಕೊಂಡವನಿದ್ದಿ ನೀನು.
ಏನು? ಹಾ, ಹೌದು.
ಆದರೆ ನೇರವಾದಂತಹ ಉತ್ತರವನ್ನು ನಾನು ಕೊಡಬಹುದಿತ್ತು.
ಹ್ಮ್. ಏನು?
ನಿನಗೇನು ಕಡಿಮೆ ಇಲ್ಲ.
ಹೌದು.
ಅಬ್ಬಬ್ಬ, ಎಂತಹ ಹೊಗಳಿಕೆ, ಎಂತಹ ವಾಕ್ಚಾತುರ್ಯ, ಎಂತಹ ರೂಪ!
ಹಾ. ಹಾ. ಹ್ಮ್.
ಮಾರಣಂತೆ ನೀನೂ ಕೂಡ ಕಂಗೊಳಿಸುತ್ತಾ ಇದ್ದೆ.
ಹಾ.
ಅಂದ್ರೆ ಆ ರತಿಗೆ ಆ ಮಾರ ಯಾವ ರೀತಿಯಾಗಿಯೋ ಅದೇ ಈ ರತಿಗೆ ಈ ಮಾರನೂ ಸದೃಶನಾಗಿದ್ದಾನೆ.
ಹಾ. ಹ್ಮ್. ಹ್ಮ್. ಹೌದು.
ಹಾಗಂತ ನಾನು ನೇರವಾಗಿ ಒಪ್ಪಿಗೆಯನ್ನು ಕೊಡುವುದಕ್ಕೆ ಅಸಾಧ್ಯ.
ಹ್ಮ್. ಏನು?
ನಾನು ತಂದೆಯ ಆಧೀನದಲ್ಲಿದ್ದೇನೆ.
ಹಾ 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 ಹಾ.
ತಂದೆ ತಾಯಿಯ ಆಧೀನದಲ್ಲಿರುವಂತಹ ಸಂದರ್ಭದಲ್ಲಿ ತಂದೆ ಹಾಕಿದಂತಹ ಗೆರೆಯನ್ನು ದಾಟಿ ಹೋಗುವವಳು ಈ ಕನಕಾಂಗಿಯಲ್ಲ.
ಹಾ. ಹ್ಮ್. ಹಾ ಹಾ ಹಾ. ತಂದೆಯ ಒಪ್ಪಿಗೆ ಇದ್ರೆ ನೀನು ಮದುವೆ ಆಗುವುದಕ್ಕೆ ಸಿದ್ಧಳಿದ್ದಿ.
ಆದರೆ ದಿಟ್ಟವಾಗಿಯೂ ನಿನ್ನಲ್ಲಿ ಏನು ಕೊರತೆ ಉಂಟು ಅಂತ ಬೇಕಲ್ಲ.